ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಸಮಾನಾರ್ಥಕ ಪದಗಳನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ನಲ್ಮೆ, ಪ್ರೀತಿ, ಆದರ, ಅರ್ತಿ, ಮಮತೆ, ಎರೆ, ಬೇಡು, ಪ್ರಾರ್ಥಿಸು, ಹಳು, ಕಾಡು, ಅರಣ್ಯ, ಕಾನನ, ಅಂಜು, ಎದರು, ಭಯಪಡು, ಬಗೆ, ಮನಸ್ಸು, ವ್ಯಕ್ತಿತ್ವ, ರೀತಿ, ವಿಧಾನ, ಆಟಾಟೋಪ, ಹಾರಾಟ, ಗದ್ದಲ, ಕಲುಷ, ಕೊಳೆ, ಕಲ್ಮಶ, ಹಂಬಲ, ಬಯಕೆ, ಆಸೆ, ಇಷ್ಟ, ಮೋಕ್ಷ, ಮುಕ್ತಿ, ಜೀವನದ ಕೊನೆಯ ಸ್ಥಿತಿ, ತತ್ವ, ಸಿದ್ಧಾಂತ, ಸೂತ್ರ, ಮೌಲ್ಯ, ಪರಂಪರೆ, ಕುಲ, ವಂಶ, ಸಂಪ್ರದಾಯ, ಸತ್ಯ, ನಿಜ, ತಥ್ಯ. ಬರಡು, ಪೊಳ್ಳು, ಹಾಳು ಬಿದ್ದಿರುವ, ಪಥ, ದಾರಿ, ಮಾರ್ಗ, ಹಾದಿ, ಬಳಿ, ಎಡೆ, ಕುಮಕಿ, ಸಹಾಯ, ಒತ್ತಾಸೆ, ಮಸಲತ್ತು, ಪಿತೂರಿ, ಒಳಸಂಚು, ರಿಪು, ಶತ್ರು, ವೈರಿ, ಕೈವಾರ, ಹೊಗಳಿಕೆ, ಮೆಚ್ಚುಗೆ, ಹಿನ, ರವಿ, ಸೂರ್ಯ, ದಿವಾಕರ, ಭಾನು, ಆದಿತ್ಯ, ಹಿಳೆ, ಭೂಮಿ, ಪೃಥ್ವಿ, ಅವನಿ, ಹುರ್ವಿ, ಮೇದಿನಿ, ಶ್ಯಾಮಲ, ಕಪ್ಪು, ನೀಲ, ಕುದುರೆ, ಹಯ, ವಾಜಿ, ತುರಂಗ, ಅಶ್ವ, ಒಡವೆ, ಐಶ್ವರ್ಯ, ಆಸ್ತಿ, ಕಾಡು, ಅರಣ್ಯ, ಕಾನನ, ಕಾಲ, ಸಮಯ, ವೇಳೆ, ಸಾಹಸಿ, ವೀರ, ಶೂರ, ಪರಾಕ್ರಮಿ, ಗೃಹ, ಮನೆ, ವಸತಿ, ಹೆಣ್ಣು, ಮಹಿಳೆ, ಸ್ತ್ರೀ, ನಾರಿ, ಇರುಳು, ರಾತ್ರಿ, ಕತ್ತಲು, ಸಮುದ್ರ, ಸಾಗರ, ಕಡಲು, ಹಬ್ದಿ, ಶರದಿ, ಆಕಾಶ, ಗಗನ, ಆಗಸ, ಬಾನು, ಗೆಳೆಯ, ಮಿತ್ರ, ಸ್ನೇಹಿತ, ಮನದನ್ನ, ಮಗು, ಶಿಶು, ಕೂಸು, ಹಸುಳೆ, ಕಂದ, ತಾರೆ, ಚುಕ್ಕೆ, ನಕ್ಷತ್ರ, ಉಪಕಾರ, ಸಹಾಯ, ನೆರವು, ಆಶ್ಚರ್ಯ, ಅಚ್ಚರಿ, ವಿಸ್ಮಯ, ದೇವಾಲಯ, ಗುಡಿ, ಮಂದಿರ, ಕರ, ಕೈ, ಹಸ್ತ, ಆನೆ, ಗಜ, ಕರಿ, ಹಸ್ತಿ, ಕುಂಜರ, ತಾಯಿ, ಅಮ್ಮ, ಮಾತೃ, ಜನನಿ, ತಂದೆ, ಅಪ್ಪ, ಪಿತೃ, ಜನಕ, ಅಯ್ಯ, ಆನನ ಮುಖ, ಕಂಪು ಸುವಾಸನೆ ಪರಿಮಳ, ತೃಷೆ ಬಾಯಾರಿಕೆ, ಪೆರೆ ಚಂದ್ರ ಚಂದಿರ, ಬಂಬಲ ಗುಂಪು, ಧೃತಿ ಧೈರ್ಯ, ಚಿರ ಶಾಶ್ವತ, ಪದ ಪಾದ, ಮಧುಕರ ದುಂಬಿ, ಹವಣು ಸಿದ್ಧತೆ, ಬನ್ನ ಕಷ್ಟ ತೊಂದರೆ ಅಪಾಯ, ಲೇಸು ಉತ್ತಮ, ತುಸ ಸ್ವಲ್ಪ ಅಲ್ಪ, ರೇವು ಬಂದರು ಹಡಗು ನಿಲ್ಲುವ ಜಾಗ, ಕಟೆ ಕೆತ್ತು, ಪಾಟಿ ಹಲಗೆ. ಚಣ್ಣ ಚಡ್ಡಿ, ಕಾರಕೂನ ಗುಮಾಸ್ತ, ಪುಚ್ಚ ಗರಿ, ಮರ್ತ್ಯತ್ವ ಮನುಷ್ಯ ಸ್ವಭಾವ, ಸಿಂಪಿ ದರ್ಜಿ, ಜಾಡ್ಯ ರೋಗ, ಹರಿಕಾರ ಮುಂದಾಳು ಮುಖಂಡ, ಕಾಮಗಾರಿ ಕೆಲಸ, ಹಸ್ತಿಭಾರ ಬುನಾದಿ, ಆದರ್ಶ ಮಾದರಿ, ಚೈತನ್ಯ ಶಕ್ತಿ, ನಿರ್ಗುಣ ಗುಣಾತೀತವಾದ ಯಾವುದೇ ಗುಣಗಳನ್ನು ಆರೋಪಿಸಲಾಗದ, ಅಕಲಂಕ ಕಳಂಕವಿಲ್ಲದ ದೋಷರಹಿತ, ಲೋಭ ಅತಿಯಾದ ಆಸೆ, ಬವರ ಜಗಳ, ತಸ್ಕರ ಕಳ್ಳ, ಚೋದ್ಯ ಅದ್ಭುತ, ಹಣ ಸಂಪತ್ತು ಪೊನ್ನು, ಕೂರ್ಮೆ ಸ್ನೇಹ, ನಿರ್ವಾಹ ತಂತ್ರ, ಪನ್ನಗ ಹಾವು, ನೀರದ ಮೋಡ, ಕಾಪು ರಕ್ಷಣೆ, ಅಬ್ಜೋದರ ವಿಷ್ಣು ರಂಗನಾಥ, ಹಿಂಬು ಅವಕಾಶ, ಅನೃತ ಸುಳ್ಳು ಅಸತ್ಯ, ಕೃತ್ರಿಮ ಮೋಸ ಅನ್ಯಾಯ, ಹಡಗು ನಾವೆ, ಹಣತೆ ದೀಪ, ಕೆನ್ನ ಕೆಂಪು, ಹೊನ್ನ ಹಳದಿ, ಎವೆ ಕಣ್ಣರೆಪ್ಪೆ, ದಂಡು ಸೈನ್ಯ, ಚರಿಗೆ ತಂಬಿಗೆ, ಹತಾರ ಆಯುಧ, ಭೇದ ವ್ಯತ್ಯಾಸ, ಧನುಜ ರಾಕ್ಷಸ ರಕ್ಕಸ, ಗಡಣ ಸಮೂಹ, ಮುಳಿ ಕೋಪ, ನೃಪ ದೊರೆ ಅರಸ ರಾಜ ಮಹೀಪತಿ, ಖಳ ದುಷ್ಟ ಕೆಟ್ಟವ, ನಾಣಿಲಿ ನಾಚಿಕೆಯಿಲ್ಲದವನು, ಮುರಾರಿ ಕೃಷ್ಣ. ಫ್ರೆಂಡ್ಸ್, ಇದಿಷ್ಟು 100 ಪದಗಳನ್ನು ಒಳಗೊಂಡಿರುವಂತಹ ಸಮಾನಾರ್ಥಕ ಪದಗಳಾಗಿದೆ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೇ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.